ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಈ ನಮ್ಮ ಪ್ರವರ್ಗ ಒಂದರ ಜಾತಿ ಪ್ರಮಾಣ ಪತ್ರ ನೀಡುವ ನಿಟ್ಟಿನಲ್ಲಿ ಈ ನಮ್ಮ ಕರ್ನಾಟಕ ರಾಜ್ಯ ಸಂಘದ ವತಿಯಿಂದ ಹೋರಾಟದ ಪ್ರತಿಫಲ ಫಲವಾಗಿ ಈ ದಿನ ಈಗ ಹಾಲಿ ಇರ್ತಕ್ಕಂಥ ಈ ನಮ್ಮ ಸಂಘದ ನಿರ್ದೇಶಕರು ಶಫಿ I ರವರು ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಹೋರಾಟ ಮಾಡಿ ಪ್ರವರ್ಗ ಒಂದರ ಜಾತಿ ಪ್ರಮಾಣ ಪತ್ರರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಹಾಗಾಗಿ ಈ ದಿನ ಈ ಜಿಲ್ಲೆಗೆ ಈ ಪ್ರವರ್ಗ ಒಂದರ ಜಾತಿ ಪ್ರಮಾಣ ಪತ್ರ ಈ ಜಿಲ್ಲೆಯಲ್ಲಿ ಈ ದಿನ ನಮ್ಮ ಈ ಜಿಲ್ಲೆಯ ಸಚಿವರ ಕಡೆಯಿಂದಲೇ ಪ್ರಮಾಣ ಪತ್ರ ದೊರೆತಿದೆ ಅಂತಂದರೆ ಈ ಜಿಲ್ಲೆಗೆ ಈ ದಿನ ಮಕ್ಕಳ ಭವಿಷ್ಯ ರೂಪಿತ ಆಗಿದೆ. ಕಾರಣ ಯಾಕೆ ಅಂತ ಈ ನಮ್ಮ ಸಮುದಾಯ ಯಾಕೆ ಹಿಂದುಳಿತಾ ಇದೆ ಅಂತಂದರೆ, ಎಲ್ಲನ ಬಿರಿಯಾನಿ ಮಾಡಿಸಿದ್ದಾರೆ ಅಂತ ಅಂದರೆ ಸಾವಿರಾರು ಜನ ಸೇರ್ತಾರೆ. ಒಬ್ಬ ಸಮುದಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾನೆ ಅಂದರೆ ಅವನಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು. ನಾವು ನಿಂತರೆ ಈ ಹೋರಾಟ ಇಲ್ಲದ ಮೇಲೆ ಯಾವುದೂ ಆಗಲ್ಲ. ಈ ಹೋರಾಟದಿಂದ ಇವತ್ತು ಈ ಪ್ರತಿಫಲ ದೊರೆತಿದೆ, ಹೋರಾಟದಿಂದ ಈ ಪ್ರತಿಫಲ ದೊರೆತಿದೆ. ಹಾಗಾಗಿ ಇಡೀ ರಾಜ್ಯದ ಜನರಲ್ಲಿ ಈ ಮೂಲಕ ಏನಂತ ತಿಳಿಯಪಡಿಸೋದೇನೆಂದರೆ, ನಾನು ಈ ಶಫಿ I ರವರನ್ನು ಈ ದಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾಗಿ ನೇಮಕಾತಿ ಮಾಡಿ ಆದೇಶ ನೀಡಿದ್ದೀನಿ. ಆದೇಶದಂತೆ ಈಗ ಒಂದು ತಾಲೂಕು 4 ಹೋಬಳಿ ಕೊಡಿಸಿದ್ದಾರೆ, ಇಡೀ ಜಿಲ್ಲೆಗೆ ಕೊಡಿಸ್ತಾರೆ ಅಂತ ನನಗೆ ಅನುಭವ ಇದು ಮನವರಿಕೆ ಆಗಿದೆ. ಹಾಗಾಗಿ ಈ ಗ್ರಾಮಾಂತರ ಜಿಲ್ಲೆಯ ಜನತೆ ಇವ್ರಿಗೆ ಸಹಕರಿಸಬೇಕು, ಇವರು ಹೋರಾಟಕ್ಕೆ ಬೆಂಬಲ ನೀಡಬೇಕು ಅಂತ ಹೇಳ್ತಾ ಈ ಎರಡು ಮಾತು ಇಲ್ಲಿ ಬಂದಿರತಕ್ಕಂಥ ನೆರೆದಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ ಎರಡು ಮಾತು ಮುಗಿಸ್ತೀನಿ.
ಈ ಒಂದು ಗಣರಾಜ್ಯೋತ್ಸವದಲ್ಲಿ ನಾವು ಸೇರಿರೋದು ನಮ್ಮ ತುಂಬಾನೇ ಒಳ್ಳೆ ಇದು ದಿನ.
ನಮಸ್ಕಾರ. ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಬಷೀರ್ ಅಹಮದ್ ಅವರು ಮತ್ತು ಸಂಘದ ಪದಾಧಿಕಾರಿಗಳು ಎಲ್ಲ ನೆರವೇರಿಸಿ ಈ 76ನೇ ಗಣರಾಜ್ಯೋತ್ಸವ ಅಂಗವಾಗಿ ನಮ್ಮ ತಾಲೂಕಿನಲ್ಲಿ 4 ಹೋಬಳಿಗಳಲ್ಲೂ ಎಲ್ಲ ಜನಾಂಗದನ್ನು ಸೇರಿಸಿ ಇವರು ಒಟ್ಟುಗೂಡಿಸಿ ಇವರಿಗೆಲ್ಲ ಜಾತಿ ಪ್ರಮಾಣ ಪತ್ರ ಕೊಡಿಸಿರ್ತೀನಿ. ಅದು ಮುಂದೆ ರಾಜ್ಯಾದ್ಯಂತ ತಾಲೂಕು, ಜಿಲ್ಲಾ ಮಟ್ಟ ಎಲ್ಲ ಕಡೆಯೂ ಹೋರಾಟ ಮಾಡಿ ಎಲ್ಲರಿಗೂ ಕೊಡಿಸ್ಬಿಡ್ತೀನಿ ಅಂತಂದು ತಮ್ಮಲ್ಲಿ ಮನವಿ ವಿನಂತಿ. ಜೈ ಭೀಮ್, ಜೈ ಕರ್ನಾಟಕ.